ಅದ್ರ ಹೆಸರು ಬಂದ್ಬಿಟ್ಟು ರಾಣೆಬೆನ್ನೂರು ಕಾ ರಾಜ ಅಂತಾರೆ. ಇದ್ರ ಹೆಸರು ಬಂದು ತಡಸನಹಳ್ಳಿ ಕೊಲೆಗಾರ ಅಂತಾರೆ ಸರ. ಇದು ಅರವತ್ತರಿಂದ ಎಪ್ಪತ್ತು ಹಬ್ಬ ಮಾಡ್ಯದ ಸರ. ಅದು ಒಂದು ಇಪ್ಪತ್ತರಿಂದ ಮೂವತ್ತು ಹಬ್ಬ ಮಾಡ್ಯದ ಸರ. ಇದು ಮನೆ ಮಗಕ್ಕಿಂತ ಹೆಚ್ಚಿಗೆ ನೋಡ್ಕೊಂತವ್ ಸರ ಇವನ್ನ ಎರಡು. ಇವು ತಮಿಳ್ನಾಡಿನ ಸರ ಇವು ಎರಡು. ಇದು ತಂದು ಅಲ್ಲೇ ಏಳು ಎಂಟು ವರ್ಷ ಆಯ್ತು ಸರ್. ಅದು ಅದು ಬಂದು ಅಲ್ಲೇ ಒಂದು ಐದು ವರ್ಷ ಆಯ್ತು ಸರ್. ಅದು ಇದನ್ನ ಒಂದು ಹತ್ತರಿಂದ ಹದಿನೈದು ಮಟ್ಟ ಕೇಳ್ಯಾರ, ಅದು ಮೂವತ್ತರ ಮಟನೂ ಹೋಗ್ಯದ ಸರ. ನಮ್ಮ ಹೆಸರು ಬಂದು ಅಜಿತ್ ಅಂತಾರೆ. ನಮ್ಮದು ಶಿವಮೊಗ್ಗ ಡಿಶ್ ಶಿವಮೊಗ್ಗ ಡಿಸ್ಟಿಕ್ ಶಿಕಾರಿಪುರ ತಾಲೂಕು ತಡಸನಹಳ್ಳಿ ಗ್ರಾಮ ರೀ. ಆ ಊರಿದ್ದು ಬಂದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ರಾಣೆಬೆನ್ನೂರು ಇದ್ರಿ ಅದು. ಅದ್ರ ಹೆಸರು ಬಂದುಬಿಟ್ಟು ರಾಣೆಬೆನ್ನೂರು ಕಾ ರಾಜ ಅಂತಾರೆ. ಇದ್ರ ಹೆಸರು ಬಂದು ತಡಸನಹಳ್ಳಿ ಕೊಲೆಗಾರ ಅಂತಾರೆ ಸರ. ಇದು ಹೋರಿ ಹಬ್ಬದಲ್ಲಿ ಅತಿ ಹೆಚ್ಚು ಹೆಸರು ಗಳಿಸಿರುವ ಹೋರಿಗಳು ಸರ್ ಇವು. ಅನೇಕ ಸ್ಪರ್ಧೆಗಳಿದೆ ಸರ. ಇದು ಅರವತ್ತರಿಂದ ಎಪ್ಪತ್ತು ಹಬ್ಬ ಮಾಡ್ಯದ ಸರ. ಅದು ಒಂದು ಇಪ್ಪತ್ತರಿಂದ ಮೂವತ್ತು ಹಬ್ಬ ಮಾಡ್ಯದ ಸರ. ಇದು ಅನೇಕ ಬಹುಮಾನಗಳಿದೆ ಸರ್. ಇದು ಬೈಕು, ಬಂಗಾರ, ಫ್ರಿಜ್ಜು, ಟೇಬಲ್, ಆಮೇಲೆ ಉಂಗುರ ಎಲ್ಲ ಗೆದ್ದ ಸರ. ಅದು ಅತಿ ಹೆಚ್ಚು ಹೆಸರು ಗಳಿಸೈತೆ ಸರ. ಇದು ಆ್ಯಕ್ಷನ್ ಹೋರಿ ಸರ. ಇದು ಇದಕ್ಕೆ ಪಿ ಪಿ ಸಲ್ ಸರ. ಅದು ಅದಕ್ಕೆ ಪುಗ್ಗ ಏರ್ಸ್ತಾರೆ ಸರ್, ಅಲ್ಲೈತೆ ಸರ್ ಅದು. ಅದಕ್ಕೆ ಪುಗ್ಗ ಏರ್ಸ್ತಾರೆ ಸರ. ಇದು ಅದು ಹಾವೇರಿ ಮತ್ತು ಶಿವಮೊಗ್ಗ ಡಿಸ್ಟಿಕ್ನಲ್ಲಿ ಅತಿ ಹೆಚ್ಚು ಹಬ್ಬ ಮಾಡಿ ಸರ್. ಇವಕ್ಕೆ ನಾವು ಟ್ರೈನಿಂಗ್ ಗೀನಿಂಗ್ ಎಲ್ಲ ಕೊಡ್ತಾರೆ ಸರ್. ಹಬ್ಬಕ್ಕೆ ಡೈರೆಕ್ಟ್ ಹಬ್ಬಕ್ಕೆ ಹಾಕಲ್ಲ ಸರ. ಮನೆ ಮಗಕ್ಕಿಂತ ಹೆಚ್ಚಿಗೆ ನೋಡ್ಕೊಂತೇವೆ ಸರ್ ಇವನ್ನ ಎರಡು.
ಯಾವ ಬ್ರೀಡ್ ಇದು?
ಇದು ಅಮೃತ್ ಮಹಲ್ ಸರ್ ಎರಡು.
ಎರಡು.
ಹಾಂ ಸರ್.
ಮೇಂಟೆನ್ಸ್ ಹೆಂಗಿರ್ತೈತ್ರಿ ಡೈಲಿ ಅದು?
ಮೇಂಟೆನ್ ಸರ ದಿವಸ ಹುಲ್ಲು ಹೊಟ್ಟು, ಆಮೇಲೆ ಶೇಂಗಾ ಹಿಂಡಿ, ಹತ್ತಿ ಕಾಳು ಎಲ್ಲ ಹಾಕ್ತೇವೆ ಸರ. ಬೆಳಗ್ಗೆ ಎದ್ದು ರನ್ನಿಂಗ್ ಓಡಿಸ್ತಾವೆ ರೀ, ಈಜು ಓಡಿಸ್ತಾವೆ ಸರ. ಅನೇಕ ಅನೇಕ ರೀತಿ ಟ್ರೈನಿಂಗ್ ಕೊಡ್ತಾವೆ ಸರ್ ಇವು ಹೋರಿಗೆ.
ಇವು ಕರು ಇದ್ದಾಗ ತಂದಿದ್ರಿ ಹೆಂಗೆ?
ಹಾಂ ಸರ್, ಇವು ಕರು ಇದ್ದಾಗ ತಂದದ್ದು ಸರ್. ಇವು
ಎಲ್ಲಿಂದ ತಂದಿದ್ರಿ, ಹೆಂಗೆ ಬೆಳೆಸಿದ್ರಿ ಇಲ್ಲಿವರೆಗೆ ಅಂತ? ಈಗ ಎಷ್ಟು ವರ್ಷದ, ಎಷ್ಟು ಅಲ್ಲಿ ಅದಾವೆಲ್ಲ?
ಇವು ತಮಿಳ್ ಇವು ತಮಿಳ್ನಾಡಿನ ಸರ್ ಇವು ಎರಡು. ಇದು ತಂದು ಅಲ್ಲೇ ಏಳು ಎಂಟು ವರ್ಷ ಆಯ್ತು ಸರ್. ಅದು ಅದು ಬಂದು ಅಲ್ಲೇ ಒಂದು ಐದು ವರ್ಷ ಆಯ್ತು ಸರ್. ಅದು ಇದು ಎಂಟಲ್ಲಿ ಆಗೈತೆ ಸರ್, ಅದು ಎಂಟಲ್ಲಿ ಆಗೈತೆ ಸರ್. ಇದು ಬಾಯಿಗುಡಿ ಅಲ್ಲೇ ಒಂದು ನಾಲ್ಕು ವರ್ಷ ಆಯ್ತು ಸರ್. ಇದು ಅದೊಂದು ಬಾಯಿಗುಡಿ ಎರಡು ವರ್ಷ ಆಯ್ತು ಸರ್.
ದೊಡ್ಡ ದೊಡ್ಡ ಹೋರಿ ಹೋರಿ ಹಬ್ಬದಾಗ ಅಂದ್ರೆ ಎಲ್ಲೆಲ್ಲಿ ಭಾಗವಹಿಸೈತಿ ಮತ್ತು ನಿಮ್ಗೆ ಸ್ಮರಣೀಯವಾದ ಗೆದ್ದಿದ್ದು ಯಾವ್ದಂತ, ಯಾವ ಊರ್ದು?
ಅದು ಹಾನಗಲ್ ಹಬ್ಬದಲ್ಲಿ ಟೈಮಿಂಗ್ಸ್ ಹಬ್ಬ ಅಂತ ಸರ್. karnataka ದ ಮೊದಲೇ ಮೊದಲೇ ಟೈಮಿಂಗ್ಸ್ ಹಬ್ಬದಾಗ ಅದು ಫಸ್ಟ್ ಬಹುಮಾನ ಗೆದ್ದೆ ಸರ್. ಅಲ್ಲಿ ಫಸ್ಟ್ ಬಹುಮಾನ ಹೊಡೆದ ಸರ್ ಟೈಮಿಂಗ್ಸ್ ಒಳಗೆ ಹತ್ತು ಪಾಯಿಂಟ್ ಇಪ್ಪತ್ತೊಂದು ಸೆಕೆಂಡಿಗೆ ಫಸ್ಟ್ ಬಂದದ್ದು ಸರ್ ಅದು.
ಹ್ಞೂ
ಇದು ಹಾನಗಲ್, ಆಮೇಲೆ ಮಂಚಿಕೊಪ್ಪ, ಆಮೇಲೆ ಹಾನಗಲ್ ಕ್ವಾಟಿ ಹಬ್ಬದಲ್ಲಿ ಫೇಮಸ್ ಸರ್ ಇದು ಹೋರಿ.
ಮತ್ತು ಯಾರು ಎಲ್ಲಾರು ಹೋಗಿರ್ತಾರಲ್ಲ, ಯಾರ ಕೇಳ್ಯಾರನ ರೇಟ್ ಮಾರಿ ನಮ್ಗಂತ?
ಕೇಳ್ತಾರೆ ಸರ, ನಾವು ಕೊಡೋದು ಸರ್. ಇದು ಸಾಯೋವರೆಗೂ ಮನ್ಯಾಗ ಇರ್ತದೆ ಸರ್.
ಯಾರು ರೇಟ್ ಎಲ್ಲ ಕೇಳ್ಯಾರನ ಭಾಳ ಜನ?
ಕೇಳ್ಯಾರ ಸರ್.
ಎಲ್ಲಿ ಮಟ್ಟ ಕೇಳ್ಯಾರ?
ಇದನ್ನ ಒಂದು ಹತ್ತರಿಂದ ಹದಿನೈದು ಮಟ್ಟ ಕೇಳ್ಯಾರ. ಅದು ಮೂವತ್ತರ ಮಟನೂ ಹೋಗ್ಯದ ಸರ್.
ಹತ್ತು ಲಕ್ಷ.
ಹತ್ತು ಲಕ್ಷ ಅದು ಮೂವತ್ತು ಲಕ್ಷ ಮಟನೂ ಕೇಳ್ಯಾರ ಸರ್.
ಹಾಂ, ಅದ ಕಟ್ಟಲ್ಲ.
ಕಿಮ್ಮತ್ತು ಕಟ್ಟಲ್ಲ ಸರ್ ನಾವು ಹೋರಿ. ಮನೆ ಮಗ ಇದ್ದಂಗೆ ಇರ್ತಾವ್ರಿ ಸರ್. ಇಲ್ಲೇ ಬಂದು ಮಾಡ್ತಾರೆ ಸರ್. ಜೂಲ ಅಂತ ಹಾಕ್ತೇವ್ರಿ ಸರ್ ನಾವು. ಬಟ್ಟೆ ಹಾಕ್ತೇವ್ರಿ ಸರ್, ಜೂಲ ಹಾಕ್ತೇವೆ. ನಿನ್ನೆ ಜೂಲ ಹಾಕಿದ್ವಿ ಸರ್, ಆಮೇಲೆ ಪಿ ಪಿ ಹರ್ಸಿದ್ವಿ. ಇವತ್ತು ಅರ್ಶಿನ ಹಾಕ್ಯಾವ ಸರ್. ಅರ್ಶಿನ ಹಚ್ಚಿ ಡೆಕೋರೇಷನ್, ಹೂವಿನ ಡೆಕೋರೇಷನ್ ಸರ್.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind twenty four into seven channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.